ನಿಮ್ಮಷ್ಟು ಅನುಭವ ಇಲ್ಲ ಅಂದೆ.
ನನ್ ಬಗ್ಗೆ ಯಾಕೆ ಅಸಹನೆ ಅಂತ ನನ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಿಮ್ಮ ಅಷ್ಟು ಅನುಭವ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಇವರು ಎಲ್ಲದಕ್ಕೂ ಎದ್ ನಿಂತ್ ಮಾತಾಡಿದ್ರೆ ಮೇಧಾವಿಗಳು, ನಾನ್ ಎದ್ ನಿಂತ್ ಮಾತಾಡಿದ್ರೆ ಮೂಗ್ ತೋರಿಸ್ತೀನಂತೆ. ಇಲ್ಲ, ಇದು ಪದೇ ಪದೇ ಬರ್ತಾ ಇದೆ. ಯಾಕಂದ್ರೆ ಸೆಟ್ಲ್ ಆಗ್ಲಿ.
ಅಲ್ಲ, ಇದು ನಿಮ್ಗೆ ಒಳ್ಳೇದ್ ಹೇಳಿದ್ರು ಬೇಡ ಅಂದ್ರೆ ಬೇಡ, ಹೇಳಲ್ಲ ಬಿಡಿ.
ನಿಮ್ಗೆ ನನ್ನ ಬಗ್ಗೆ ಅಸೂಯೇನ ಅಸಹನೇನ, ನೀವು ಬುದ್ಧಿವಂತರದೆ, ಅವ್ರು ಅಷ್ಟು ಹಾಲು ಕುಡ್ದಿಲ್ಲ, ಅಷ್ಟು ನೀರ್ ಕುಡ್ದಿದಿ ಅಂತ ಏನ್ ಅರ್ಥ ಅದು?
ಎಲ್ಲಿ ಮೌಲ್ಯ ಮಾಡಿದ್ರಂತೆ?
ಅಲ್ಲ, ನಿಮ್ ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀನಿ, ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀನಿ, ತಪ್ಪಿದ್ಯಾ ಅದು?
ಇಲ್ಲ ಅಂದ್ರೆ ಏನ್ ಅರ್ಥ ನಿಮ್ದು? ನಮ್ಮಂತವ್ರು ಹಾಲು ಕುಡಿಬಾರ್ದ, ನಮ್ಮಂತವ್ರು ಹಾಲು ಕುಡಿಬಾರ್ದ? ಆ ಇಲ್ಲ, ಅದು ಹೇಳ್ಬಿಡಿ.
ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀವಿ.
ಇಲ್ಲ ಪ್ರಿಯಾಂಕ್, ನೀನ್ ಎಲ್ಲಿ ಹುಟ್ಟಿದ್ಯಾ, ಯಾವ ಸಮಾಜದಲ್ಲಿ ಇದೆಯಾ, ಅದ್ರಲ್ಲಿ ಹಾಲು ಕುಡಿಯೋ ತಪ್ಪು, ಅದ್ರಲ್ಲಿ ನೀನ್ ಎಕ್ಸಸ್ ಹಾಲು ಕುಡ್ದಿದ್ಯಾ ಅಂತ ಹೇಳಿದ್ರೆ ತಪ್ಪು,
ಏ ಅಲ್ಲಿಗೆಲ್ಲ ಹೋಗ್ಬೇಡಿ ಆ
ನೀವ್ ಯಾಕೆ
ಒಪ್ಕೊಂತೀನಿ.
ತರ ಅರ್ಥದಲ್ಲಿ.
ಅಲ್ಲೆಲ್ಲ ಹೋಗ್ತಾ ಇದ್ದೀರಾ?
ಮಾ ಏ Sharavana
ಇಲ್ಲ, what is this time and again?
ಅಲ್ಲೆಲ್ಲ ಯಾಕೆ ಹೋಗ್ತೀರಾ?
ಶರವಣರೇ
ಆಯ್ತು ಸಭಾಪತಿಗಳೇ, ಈಗ
ಇದು ಅಧ್ಯಕ್ಷರೇ, ಇದು ಒಂದು ಹ್ಯಾಬಿಟ್. ಒಂದ್ ನಿಮಿಷ ಸರ್, ಇದು ಹ್ಯಾಬಿಟ್ ಆಗ್ಬಿಟ್ಟಿದೆ ಈ ಸದನದಲ್ಲಿ.
ಶರವಣರೇ ಇಲ್ಲ
ಕೆಳಗ್ ಮನೆಯಲ್ಲೂ ಅದೇ, ಇದರಲ್ಲೂ ಅದೇ, ಮಾಧ್ಯಮದಲ್ಲೂ ಅದೇ.
ಇಲ್ಲ,
ನಾವ್ ಏನ್ ಮಾತಾಡಿದ್ರು priyank kharge ಹಂಗೆ, priyank kharge ಹಿಂಗೆ. ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ನಮ್ಮ ಬಗ್ಗೆ?
ದಯ ದಯಮಾಡಿ ತಾವು ಆ ಥರ ತಿಳ್ಕೋಬೇಡಿ.
ಇಲ್ಲ ಅಧ್ಯಕ್ಷರೇ, ನಾವು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು, ಏನಾದ್ರೂ ಮಾಡ್ಬೋದು.
ದಯ ದಯಮಾಡಿ ಆ ಥರ ತಿಳ್ಕೋಬೇಡ್ರಿ.
ನಾವ್ ಮಾಡಿದ್ರೆ ತಪ್ಪು, ನಾನ್ ಮಾಡಿದ್ರೆ ವಿಶೇಷವಾಗಿ ತಪ್ಪು, kharge ಕುಟುಂಬ ಮಾಡಿದ್ರೆ ತಪ್ಪು. ಏನಕ್ಕೆ? ಕಾನೂನು ಬಾಹಿರವಾಗಿ ಇಲ್ಲಿವರೆಗೂ ಏನಾದ್ರೂ
ಏ ಕ್ಲಿಯರ್ ಮಾಡ್ರಿ,
ಇದು ಜಾಸ್ತಿ ಆಯ್ತು, ಇದು
ಮಾಡಿದೀವಾ ನಾವು ನಮ್ ಕುಟುಂಬ?
ಜೈ ಜೈ ಜಸ್ಟ್ ಕ್ಲಿಯರ್ ಮಾಡಿ.
ಇದು ಜಾಸ್ತಿ ಆಯ್ತು
ಇಲ್ಲ
ಸುಮ್ನೆ ಯಾವನೋ
ಇದು
ನೀವು ಕ್ಲಿಯರ್ ಮಾಡಿ,
ಪತ್ರಿಕೆನಲ್ಲಿ ಬರೀತಾನೆ, ಏನು ಪ್ರೈಮ್
ಅಲ್ಲ, ಇದು ಜಾಸ್ತಿ ಆಯ್ತು ಇದು.
ನೀವು ಕ್ಲಿಯರ್ ಮಾಡಿ.
ಟೈಮ್ ನಲ್ಲಿ ಹೇಳ್ತಾನೆ ಅಂತ ಎಲ್ಲ
ಅವ್ರು ತಪ್ಪು ಅಭಿಪ್ರಾಯ ಮಾಡುವ
ಇದ್ರ ಬಗ್ಗೆ ನಾವು ಚರ್ಚೆನೆ ಮಾಡಿಲ್ಲ,
ಆಗಿದ್ಯಾ? ಒಂದ್ಸರಿ ಏನೋ ಆಯ್ತಾ?
ಅವರು.
ಇದ್ರ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ.
ಈಗ ಒಂದ್ ನಿಮಿಷ,
ಮತ್ ಯಾಕೆ ಮಾತಾಡಿದ್ರಿ?
ಅಲ್ಲ, ಇದ್ರ ನೀವು ತಾನೇ ಹೇಳಿದ್ದು, ನಾವು ನಿಮ್ಮನ್ನೇನ್ ಪ್ರಶ್ನೆ ಕೇಳಿಲ್ಲ, ನಾವು ಸಭಾಪತಿ ಹತ್ರ ಮಾತಾಡ್ತಾ ಇದ್ದೀವಿ.
ಇಲ್ಲ, ಯಾಕೆ ಮಾತಾಡಿದ್ರಿ? ಆ ಹಾಲು ನೀರು ಜೇನು ಯಾರು ಕುಡಿತಾರೆ? ಕುಡಿತಾರೆ.
ನಿಮ್ ಬಗ್ಗೆ ನಾವು ಕೇಳಲಿಲ್ಲ, ನಿಮ್ ಬಗ್ಗೆ ಕೇಳಲಿಲ್ಲ, ಅಲ್ಲಲ್ಲ ನಿಮ್ ಬಗ್ಗೆ ನಾವು ಕೇಳಲಿಲ್ಲ ಅಂದೆ.
ಸ್ವಾಭಿಮಾನಿಗಳು ನಾವು ಸಂಪಾದನೆ ಮಾಡಿದೀವಿ, ಹಾಲನ್ನ ಕುಡಿತೀವಿ, ಜೇನನ್ನ ತಿಂತೀವಿ. ನಿಮ್ಗೆ ಏನ್ ಮಾಡೋದಿದೆ? ನಿಮ್ಮ ಹತ್ರ ಎಷ್ಟು ಚಿನ್ನದ ಅಂಗಡಿ ಇದೆ ಅಂತ ಕೇಳಿದೀವಾ?
ಹಾ, ಅಲ್ಲ, ನೀವು ಆವತ್ತೇ ಮಾತಾಡಿದ್ರಲ್ಲ, ಮಾತಾಡಿದ್ರಲ್ಲ ನೀವು.
ಇದು ಬರೋ ನನ್ನ ಬಗ್ಗೆ ಯಾಕೆ ಎವ್ರಿ ಟೈಮ್ ಪದೇ ಪದೇ ಇದು
ಈಗ
ಅಲ್ಲ,
ಬರ್ತಾ ಇದೆ ಅಧ್ಯಕ್ಷರೇ.
Sharavana ಅವರೇ
I will not I will not tolerate my dignity.
ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು.
I will not tolerate with my dignity. ಸ್ವಾಭಿಮಾನದಿಂದ ಬಂದಿರೋದು ನಾನಿಲ್ಲಿ. ಯಾರ್ದು ಪುಕ್ಸಟ ಕೊಟ್ಟಿರೋ ಭಿಕ್ಷೆ ಅಲ್ಲ ನನಗೆ, ಸಂವಿಧಾನದಲ್ಲಿ ಹಕ್ಕಿದೆ ನನಗೂ.
ಕೂತ್ಕೊಳ್ಳಿ ಸರ್.
ಪದೇ ಪದೇ ಇದು ಆಗ್ತಾ ಇದೆ ಅಧ್ಯಕ್ಷರೇ. ಕೆಳಗಿನ ಮನೆಯಲ್ಲೂ ಅದೇ, ಕೆಳ ಮೇಲಿನ ಮನೆಯಲ್ಲೂ ಅದೇ, ಇವರೆಲ್ಲರೂ ಪ್ರೆಸ್ ಮೀಟ್ ಮಾಡಿದಾಗೂ ಅದೇ. ಏನು ಹಾಲು ಕುಡಿಬಾರ್ದ ನಾನು, ನೀರ್ ಕುಡಿಬಾರ್ದ ನಾನು? ಸಂಪಾದನೆ ಮಾಡಿ ಕಷ್ಟಪಟ್ಟು ನಮ್ ತಂದೆ ತಾಯಿ ಅಲ್ಲಿಂದ
ಏ
ನೋಡಿ
ಬಂದು ಐದು ಮಕ್ಕಳು
ಒಂದ್ ಒಂದ್ ನಿಮಿಷ ಒಂದ್
ಸಭಾಪತಿಗಳೇ,
ಸಾಕಿ ಇಲ್ಲಿ ನಾವು ಈ ಹಂತಕ್ಕೆ
ನಿಮಿಷ ನೀವು ಕೂತ್ಕೊಳ್ಳಿ
ಸಭಾಪತಿಗಳೇ,
ಬಂದಿರೋದು. ಯಾರ್ದೋ ಕೊಟ್ಟಿರೋ ಭಿಕ್ಷೆ ಅಲ್ಲ,
ಸಾಹೇಬ್ರೆ, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ
ಸಭಾಪತಿಗಳೇ,
ತಿಳ್ಕೊಳ್ಳಿ ಅದು.
ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಪ್ಲೀಸ್
ಇಲ್ಲ
ಒಂದ್ ನಿಮಿಷ.
ಕೂತ್ಕೊಳ್ಳಿ. ನಾನು ಕ್ಲಿಯರ್ ಮಾಡಿಸ್ತೀನಿ.
ಅಧ್ಯಕ್ಷರೇ, ಇದು ಪದೇ ಪದೇ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತೆ ಮಾತಾಡ್ತಾ ಇದ್ದಾರೆ.
ಅಲ್ಲ, ನಾನು ಕ್ಲಿಯರ್ ನಾ ಕ್ಲಿಯರ್ ಮಾಡಿಸ್ತೀನಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಪ್ಲೀಸ್.
ಅವರಷ್ಟು kharge ಸಾಹೇಬ್ರಂತ ಬುದ್ಧಿವಂತರು ನಾವಿಲ್ಲ ಅಂತ ಹೇಳಿದೆ, ಒಳ್ಳೆತನದಲ್ಲಿ ಹೇಳಿದೆ.
ಅಲ್ಲ, ಅದನ್ನೆಲ್ಲ ಒಂದು ಗ್ರಾಸ್ ರೂಟ್ ಇಂದ ಗ್ರಾಸ್ ರೂಟ್ ಇಂದ ಗ್ರಾಸ್
ಅದನ್ನ ಅವರು ತಪ್ಪಾಗಿ ತಿಳ್ಕೊಂಡ್ರೆ ನಾವೇನ್ ಮಾಡ್ಬೇಕು ಹೇಳಿ?
ನಾನ್ ಹಾಲು ಕುಡ್ದಷ್ಟು ಅವ್ರು ನೀರ್ ಕುಡ್ದಿಲ್ಲ ಅಂತ ರೆಕಾರ್ಡ್ ತೆಗೆದು ತೋರಿಸಿ.
ಅಲ್ಲಲ್ಲ, ನೀವು ಹಾಲು ಕುಡ್ದಷ್ಟು, ನೀವು ಹಾಲು ಕುಡ್ದಷ್ಟು ಒಂದೇ, ನಾನು ನಾನಲ್ಲ, ನೀವು ಒಂದೇ,
ಅಲ್ಲೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಕೂತಿದ್ದಾರೆ, ಕೇಳಿ. ನೀವು ಅದೇ, ನೀವು ಹಾಲು ಕುಡ್ದಷ್ಟು ನೀವು ನೀರ್
ಇಲ್ಲ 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 ಇಲ್ಲ,
ನೀವು ಒಂದೇ, ನೀವು
ಕುಡ್ದಿಲ್ಲ ಅಂತ ಹೇಳಿದ್ರಿ.
ಒಂದ್ ಒಂದ್ ನಿಮಿಷ ಒಂದ್
ಅಂತ ಹೇಳಿದೆ.
ಆ ನಾನು ಇಪ್ಪತ್ತು ವರ್ಷ ಆಯ್ತು ಇಲ್ಲಿ.
ನಿಮಿಷ.
ಇಪ್ಪತ್ತು ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಸಾರ್ವಜನಿಕ ವಿತೌಟ್ ಡಾಕ್ಯುಮೆಂಟ್ ಒಂದ್ಸರಿ ಅನ್ನ ಮಾತಾಡಿದನ್ನ ಕೇಳಿ, ಒಂದ್ಸರಿ ಒಂದ್ ಇನ್ಸ್ಟೆನ್ಸ್ ಅನ್ನ ಕೊಡಿ.
ಇಲ್ಲ, ಸೀನಿಯರ್ ಇದ್ದೀರಿ, ಸೀನಿಯರ್ ಇದ್ದೀರಿ.
ಆದ್ರೂ ಕೂಡ ಆದ್ರೂ ಕೂಡ ಪದೇ ಪದೇ ಇಲ್ಲ ಮುಗ್ತಿರ್ತಾನೆ, ಪದೇ ಪದೇ ಅದು ಹಾಲು ಕುಡಿತಾನೆ, ಇಲ್ಲಪ್ಪ ಸದಾಶಿವನಗರ್ನಲ್ಲಿ ಇರ್ತಾರೆ, ಸದಾಶಿವನಗರನಲ್ಲಿ ಬಾಡಿಗೆ ಮನೇಲಿ ಇರ್ತೀನೋ,
ಸಭಾ
ಯಾರ್ ಮಾತಾಡಿದ್ರು ಸರ್?
ಸ್ವಂತ ಮನೇಲಿ ಇರ್ತೀನೋ, ಅದಕ್ಕೇನ್ರಿ?
ಅವರು ಕೇಳಿ.
ಸಭಾಧ್ಯಕ್ಷರೇ, ಈಗ
ಅದೇ ನಿಮ್ ಉದ್ಯೋಗ ಆಗ್ಬಿಟ್ಟಿದೆ ಬಿಜೆಪಿ ಅವ್ರದ್ದು, ಜೆಡಿಎಸ್ ಅವ್ರದ್ದು.
ಒಂದ್ ನಿಮಿಷ ಅವ್ರೇ ಮಾತಾಡ್ತಾರೆ.
ಏನು ಶ್ರ Sharavana ಅವರು ಏನ್ Sharavana ಅವರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಅವ್ರಿಗೆ ಏನಾದ್ರು ನೋವಾಗಿದ್ರೆ ಅದನ್ನು ವಾಪಸ್ ತಗೊಳ್ಳಿ ತಾವು ಅಷ್ಟೇ.
ಒಂದ್ ನಿಮಿಷ ನೀವು ಮಾತಾಡಿ ಮಾತಾಡಿ. ಹಾ,
ನಾನು ತಪ್ಪಾಗಿ ಏನ ಹೇಳಿದ್ರೆ ಹೇಳಿ. ನಾನ್ ಹೇಳಿದೇನಣ್ಣ, ಇಲ್ಲಿ ನಮ್ಮ ಡಿ ಸಿ ಎಂ ಸಾಹೇಬರು ಕೂತಿದ್ದಾರೆ ಇಲ್ಲಿ, ಅವ್ರು ಹೇಳಿ.
ಒಂದ್ ನಿಮಿಷ ರೀ Sharavana, ಒಂದ್ ನಿಮಿಷ.
ತನಕ ಹೋಗಿದ್ದಾರೆ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ನಮ್ ಕಲಬುರಗಿ ಜನರ ಆಶೀರ್ವಾದ ನಮ್ಮ ಮೇಲಿದೆ.
ಎಲ್ಲರಿಗೂ ಎಲ್ಲರಿಗೂ ಹೆಮ್ಮೆ ಇದೆ. ಇಡೀ ಇಡೀ ರಾಜ್ಯಕ್ಕೆ
ಆದ್ರೆ ಈ ಅಸಹನೆ ಇದೆ ಅಲ್ಲ, ಅದ್ರ ಬಗ್ಗೆ ಇವಾಗಲ್ಲ ಮೂರ್ ಸಾವಿರ ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ, ಇನ್ನ ಮೂರ್ ಸಾವಿರ ವರ್ಷ ಹೋರಾಟ ಮಾಡ್ತೀವಿ ಅದಕ್ಕಲ್ಲ.
ನೀವು ಅಲ್ಲಿ ತನಕ ಹೋಗ್ಬೇಡಿ. ನಾವೆಲ್ಲ ನಿಮ್ ಜ
ಬಟ್ ಈ ಅಸಹನೆ, it is not about Priyank Kharge.
ಇದು ಜಾಸ್ತಿ ಆಯ್ತಣ್ಣ, ಇದು
ಈ ಅಸಹನೆ ಇರೋದು ಬಡ ಕುಟುಂಬದವರಿಗೆ, ಈ ಅಸಹನೆ ಇರೋದು ಒಂದು ಸಮುದಾಯಕ್ಕೆ ಹೇಳ್ತಾ ಇರೋದು ನಾನು.
ಇದು ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ಇದ್ದೀವಿ, ಜೊತೆಲಿ ಇದ್ದೀವಿ. ಯಾಕೆ ಆ ಥರ ಮಾತಾಡ್ತೀರಿ? ಇಲ್ಲ ಇಲ್ಲ, ಆ ಥರ ತಿಳ್ಕೋಬೇಡಿ, ನಾವೆಲ್ಲ ನಮ್ಮ ಜೊತೆ ಇದ್ದೀವಿ.
ಆಮೇಲೆ please, I don't want anybody's apology. I don't care. ನಾ I don't have anything to prove to anybody.
Please
ಇವತ್ತು ನಾನು ಬಂದಿರೋದು ನನ್ನ ಮೆರಿಟ್ ಮೇಲೆ, ಚಿತ್ತಾಪುರ ಜನರ ಆಶೀರ್ವಾದದಿಂದ, ಕಲಬುರಗಿ ಜನರ ಆಶೀರ್ವಾದದಿಂದ. ನಾವು ಹಾಲು ಕುಡಿತೀನಿ, ನಾವು ಬಿಸ್ನೆಸ್ ಮಾಡ್ತೀವಿ, ನಾವು ಸಂಸ್ಥೆಗಳು ತಂದ್ರೆ ತೆಗೆದ್ರೆ ಏನ್ ಸಮಸ್ಯೆ ಇದೆ ಅಧ್ಯಕ್ಷರೇ? ಕಾನೂನು ಉಲ್ಲಂಘನೆ ಮಾಡ್ತಾ ಇದೀವ, ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೀವ?
ದಯಮಾಡಿ ಆ ಥರ ತಿಳ್ಕೋಬೇಡಿ, ಆ ಥರ
ಸಂವಿಧಾನ ತಿಳ್ಕೊಂಡು ನೀವೇ ಇದ್ದೀರಾ. ಈ ಚರ್ಚೆ ನಡೀತಾ ಇರೋದು ಯಾಕಂದ್ರೆ ಸಭಾಪತಿಗಳೇ, ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ. ಇಲ್ದಿದ್ರೆ ತಾವು ಅವಕಾಶ ಕೊಡ್ತಾ ಇರ್ಲಿಲ್ಲ ನಂಗೆ ಇಷ್ಟು ಮಾತಾಡಕ್ಕೆ.
ಖಂಡಿತ ತಪ್ಪಿಲ್ಲ
And I don't want an apology, I don't care.
ಅಲ್ಲ. ನಾನು ಏನ್ ತಪ್ಪು ಅಂತ ಪದ ಏನ್ ಹೇಳಿದೀನಿ? ಅಲ್ಲ, ನನಗ ಅರ್ಥ ಆಗಿಲ್ಲ.
ಬಿಡಿ ಬಿಡಿ.
ನೀವು ಹಾಲು ಕುಡ್ದಷ್ಟು ನಾನ್ ನೀರ್ ಕುಡ್ದಿಲ್ಲ ಅಂದೆ.
ನೀ ಕೂರ್ರಿ, ನೀ ಕೂರ್, ನೀ ಕೂರ್ರಿ. ಏ ಮುಂದುವರ್ಸ್ರಿ.
ಹೇಳಿ ಕಾನೂನು ಸಚಿವರು, ಉಪಮುಖ್ಯಮಂತ್ರಿಗಳು, ಏನ್ ತಪ್ಪು ಮಾತಾಡಿದ್ದೀನಿ?
Sharavana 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 ರೀ,
ಏನ್ ಅನ್ಪಾರ್ಲಿಮೆಂಟ್ ವರ್ಡ್ ಅದು?
Sharavana
ಅದು ಯಾವಾಗ ಹೇಳ್ದೆ ಅನ್ಪಾರ್ಲಿಮೆಂಟ್ರಿ?
ಏ ಸುಮ್ನೆ ಕೂತ್ಕೊಳ್ರಿ, ಮಾತಾಡೋ ಚಿನ್ನ ಬೆಳಿತೀರಾ?
ಅಲ್ಲ ಇಲ್ಲ,
ನನ್ ಒತ್ತೆ ಕೊಡ್ರಿ ಅದು, ನನ್ನ ಒತ್ತೆ ಕೊಡ್ರಿ.
Sharavana
ನೀವ್ ಯಾಕ್ರಿ ಹೇಳ್ತೀರ ಅದು? ನಾನೇನ್ ಮೋಸ ಮಾಡ್ತಾ ಇದ್ದೀರಿ?
ನೀರ್ ಕುಡಿಯಲ್ಲ ನೀವು.
ನೀವ್ ಯಾಕೆ ಅದ್ರ ಬಗ್ಗೆ ಮಾತಾಡ್ತೀರಾ?
ಚಿನ್ನ ಬೆಳ್ಳಿ ಅಂಗಡಿ ಮಾತು ಮಾತಾಡಬಾರ್ದು.
ಮಾತಾಡಿದ್ರೆ ಚಿನ್ನ ಚಿನ್ನ ಅಂತೀರಾ?
Sharavana
ಬೇರೆ
ನೋಡಿದೀನಿ, ಕೂತ್ಕೊಳ್ರಿ ಸಾಕು.
ರೇ Sharavana Sharavana
ರಾಜಕಾರಣದಲ್ಲಿ ಏನಾದ್ರು
ಅಲ್ಲ, ಯಾಕೆ ಮಾತಾಡ್ತೀರಾ ಯಾವಾಗ್ಲೂ?
Sharavana
ನಾನು ಒತ್ತೆ ಮಾಡೋದು ನನ್ನ
ಅಧ್ಯಕ್ಷ
ರೇ Sharavana.
ವೈಯಕ್ತಿಕ ಜೀವನ ಬಗ್ಗೆ ನೀವ್ ಯಾರು ಮಾತಾಡಕ್ಕೆ?
ನೀರಿಗೂ ಹಾಲ್ಗೂ that means ಆಯ್ತು ಕುಡಿಬಾರ್ದಾ? ಹಾಲೇ ಕುಡಿದು ಬದುಕ್ತಾರಪ್ಪ. So you can't degrade ಒಬ್ ಹ್ಯೂಮನ್ಸ್ ಲೈಫ್.
ಎಸ್,
ಈಗ ನಾನು ಬೆಳಗ್ಗೆ ಬರೀ ವಿಸ್ಕಿನೇ ಕುಡಿತಾ ಇರ್ತೀನಪ್ಪ.
ಕುಡಿಯಲ್ಲ,
ಅಲ್ಲ, ಉದಾಹರಣೆ ಹೇಳ್ತಾ ಇರೋದು ನಾನು. ಕೆಲವ್ರದ್ದು ಏನೋ ನಾವು ಹೇಳ್ತೇವೆ, ಹಂಗಂತ ಚುಚ್ಚಕ್ಕಾಗಲ್ಲ.
ಅವ್ರವ್ರ ಹ್ಯಾಬಿಟ್,
ನೀವು ವಿಸ್ಕಿ ಕುಡಿತಾ ಇದೆಯಾ ಅಂತ ಚುಚ್ಚಕ್ಕಾಗಲ್ಲ.
ಚುಚ್ಚಬಾರ್ದು.
So it is a very hard way. ಆ ಕಮ್ಯುನಿಟಿ ಬಂದಿದೆ, is from a very respected family the country,
ಆಗಲ್ಲ. ನಮಗೂ kharge ಸಾಹೇಬ್ರ ಬಗ್ಗೆ, ಇವ್ರ ಕುಟುಂಬದ ಬಗ್ಗೆ ಬಹಳ ಅಪಾರವಾದ ಗೌರವ ಇದೆ, ಇಡೀ ರಾಜ್ಯಕ್ಕೆ ಗೌರವ ಇದೆ.
respected family, their sacrification ಇದೆ.
ಹ ನಮ್ಮ ಒಬ್ರು
ಐವತ್ತು ವರ್ಷ ನಮ್ಮ ರಾಜ್ಯದಲ್ಲಿ ಐವತ್ತು ವರ್ಷ ಅಸೆಂಬ್ಲಿ ಒಳಗಡೆ ತಲುಪ್ ಮುಟ್ಟಿ ಮಾಡಿ ಆ ಸ್ಥಾನದಿಂದ ಒಬ್ಬ ಬ್ಲಾಕ್ ಅಧ್ಯಕ್ಷರಾಗಿ ಕೌನ್ಸಿಲರ್ ಆಗಿ ಇಟ್ಕೊಂಡು ಅಲ್ಲಿ ಗಂಟ ಹೋಗುವಂತ ಕುಟುಂಬ ಅವರು. By heart blood is fighting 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 is a voice of my party and my government.
Yes,
So ಅದಕ್ಕೆಲ್ಲ ಅದ್ ಬೇರೆ ತರ ಏನಾದ್ರು ಏನಾದ್ರು ತಪ್ಪಿತ್ತು ಅಂದ್ರೆ ನಿಂಗೆ ಮಾಡಿದ್ಯಾ, ನೀ ಕರಪ್ಷನ್ ಮಾಡಿದ್ಯಾ ಅಂತ ಹೇಳಿ, ಇನ್ನೊಂದು ಏನಾದ್ರು ಮಾಡಿದ್ಯಾ ಅಂತ ಹೇಳಿ, anything is let it prove it. ನಾವು ಹೇಳಕ್ಕಾಗ್ತದಾ, ಏ ನೀನ್ ಚಿನ್ನ ಮಾಡ್ತಾ ಇದ್ಯಾ, ನೀನ್ ಇಪ್ಪತ್ತು ಇದು ಜಾಸ್ತಿ ಬೆಳ್ಳಿ ಆಗ್ತಾ ಇದ್ಯಾ, ಯಾ ತಾಮ್ರ ಆಗ್ತಾ ಇದೆಯಾ ಅಂತ ನಾವ್ ಹೇಳಕ್ಕಾಗ್ತದಾ? We can't tell. It is your business, it is my your way of business.
not correct.
ಆ you can't, you should not.
ದಯಮಾಡಿ ಇದಕ್ಕೆ ಒಂದು ತೆರೆ ತೆರೆ ಎಳೀರಿ.
ಚಿನ್ನ ಬೆಳ್ಳಿ ಅಂದ ತಕ್ಷಣ ನಾನು ನಿನ್ಗೆ ಕಾಪರ್ ಹಾಕ್ಬಿಟ್ಟಿದ್ಯಾ, ನೀನು ಕಬ್ಬಣ ಹಾಕ್ಬಿಟ್ಟಿದ್ಯಾ ಅಂತ ಹೇಳಕ್ಕಾಗ್ತದೆ? We should not tell. It is their business, their life of this one. So ಹಂಗೆ.
ದಯಮಾಡಿ ಕೂತ್ಕೊಳ್ಳಿ.
ನಾನು ಕೇಳ್ತಾ ಇದ್ದೀನಿ, ಯಾವ ಕಂಪನಿಯಿಂದ ಅವ್ರು ಎಷ್ಟು ಹಾಲು ಕುಡಿದ್ರು, ಎಷ್ಟು ನೀರು ಕುಡಿದ್ರು, ಮೌಲ್ಯಮಾಪನ ಮಾಡಿದ್ದಾರೆ ಹೇಳ್ಬೇಕಾಗ್ತದೆ.
ಯಾವ್ದೋ ಅವ್ರ್- ನೋಡಿ, ಡೆಪ್ಟಿ ಸಿ ಎಂ
ಮಾನ್ಯ Sharavana ಅವರು ಅವ್ರು ಹೇಳಿದ ಪದಗಳ ವಾಪಸ್ ತಗೋಬೇಕಾಗ್ತದೆ. ಈ ತರ ಅಸಹ್ಯನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅವರಿಗೆ ಅಲ್ಲ, ಅವರಿಗೆ ಇಷ್ಟ ಇಲ್ಲ ಅಂದ್ರೆ ಕೇಳಿ ಒಂದ್ ನಿಮಿಷ, ಅವ್ರು ಇಷ್ಟ ಇಲ್ಲ ಹೇಳಿ.
No no no, you should withdraw. ಅವರು ವ್ಯಂಗ್ಯವಾಗಿ ಮಾತಾಡ್ತಕ್ಕ ಬಿಡ್ಬೇಕಾಗ್ತದೆ. ಅವರ ಬುದ್ಧಿವಂತಿಕೆ ಬಗ್ಗೆ ಅವ್ರಿಗೆ ಅಸಹನೆ ಯಾಕೆ?
ಕಡತದಿಂದ ಕಡತದಿಂದ ಆ ಪದಗಳನ್ನ ಬೇಕಾದ್ರೆ ತಕ್ಷಣ, ಕಡತದಿಂದ ಆ ಪದ ತಕ್ಷಣ
ಅವರು ಬುದ್ಧಿವಂತರಾಗಬಾರ್ದಾ? ಅವ್ರು ಬುದ್ಧಿವಂತರಾಗಬಾರ್ದಾ? ಅವ್ರು ಅವರ ಬಗ್ಗೆ ಯಾಕೆ ವ್ಯಂಗ್ಯವಾಗಿ ಮಾತಾಡ್ತಾರೆ?
ಆ- ನೀವ್ ಹೆಂಗ್
ಸದನದ ಗೌರವ ಇಲ್ವಾ? ರಾಜ್ಯದ ಮಂತ್ರಿಗಳ ಬಗ್ಗೆ ಯಾಕೆ ಮಾತಾಡ್ಬೇಕಾ ರೀತಿ?
ಇಂದಿನ ಸದನದಲ್ಲಿ ಒಂದಿನ ಬೇರೆ ತರ ನನಗೆ ಹೇಳಿದ್ರು. ಆಮೇಲೆ ಅವರೇ ನನಗಂದ್ರು, ಸರ್ ನಿಮ್ಗೆ ನನ್ನ ಮಾತಿಂದ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ.
ನೀವು ಅದೇ ಹೇಳ್ಬಿಡಿ,
ಆವತ್ತು ಅವ್ರು ಹೇಳಿದ್ದಾರೆ. ಇವತ್ತು ನಾನು ಕೂಡ ಅವ್ರಿಗೆ ಅದನ್ನೇ ಹೇಳ್ತೀನಿ. ನಾನು ಖಂಡಿತ ಹೇಳ್ತೀನಿ, ನಿಮ್ ಬಗ್ಗೆ ನನಗೆ ಗೌರವ ಇದೆ. ಆ ತರ ನಾನು ಒಳ್ಳೆ ಹೆಮ್ಮೆಯಿಂದ ನೀವು ಹಾಲು ಕುಡ್ದಷ್ಟು ನಾನು ನೀರ್ ಕುಡ್ದಿಲ್ಲ ಅಂತ ಪದ ಹೇಳಿದ್ದು ಒಳ್ಳೆ ರೀತಿಯಲ್ಲಿ.
ಮುಗಿಸಿ.
ಅದನ್ನ ಅವ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರೆ ನಾನೇನ್ ಮಾಡಕ್ ಆಗಲ್ಲ, ಆ ಭಗವಂತನಿಗೆ ಗೊತ್ತಿರುತ್ತೆ ಅಷ್ಟೇ ಅಷ್ಟೇ.
ವಾಪಸ್ ತಗೊಳ್ಳಿ.
ಅವ್ರು ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಯಾಕಂತ ನನಗಂತ ಗೊತ್ತಿಲ್ಲ.
No, is justifying.
ನಾನು ಆ ಮೀನಿಂಗ್ ಅಲ್ಲಿ ಖಂಡಿತ ಹೇಳಲಿಲ್ಲ.
ಸಚಿವರೇ, is still justifying.
ಸರಿ ಬಿಡಿ, ಆಯ್ತು ಮುಂದುವರ್ಸಿ,
ಆಮೇಲೆ ಮಾತಾಡಿದ್ರೆ ಖಾಸಗಿ ಜೀವನದ ಬಗ್ಗೆ ವೈಯಕ್ತಿಕವಾಗಿ ಪದೇ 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 ನಾನ್ ಕೇಳೋದು, ಕಾನೂನು ಸಚಿವರು ತಾವಿಲ್ಲಿ ಕೂತಿದ್ದೀರಿ, ಪದೇ ಪದೇ ನನ್ನ ವೃತ್ತಿ ಧರ್ಮದ ಬಗ್ಗೆ, ನನ್ನ ಹೊಟ್ಟೆಪಾಡು ಬಗ್ಗೆ ಯಾವಾಗ್ಲೂ ಪ್ರಶ್ನೆ ಮಾಡ್ತಾರೆ, ಯಾವಾಗ್ಲೂ ಹೆಸರನ್ನ ಹೇಳ್ತಾರೆ.
ಆಯ್ತು ಮುಂದುವರ್ಸ್ರಿ.
ಯಾಕೆ ಮಾಡ್ತಾರೆ? ನಾನೊಬ್ಬ ಶಾಸಕನಾಗಿ ಇಲ್ಲಿ ಬಂದಿದ್ದೀನಿ, ನನ್ನ ಜವಾಬ್ದಾರಿ ಏನಿದೆ ನಾನು ಅದನ್ನ ಮಾಡ್ತಾ ಇದ್ದೀನಿ. ಬಹಳ ಜನ ರಿಯಲ್ ಎಸ್ಟೇಟ್ ಮಾಡ್ತಾರೆ, ಬಹಳ ಜನ ಬೇರೆ ಬೇರೆ ಬಿಸ್ನೆಸ್ ಮಾಡ್ತಾರೆ, ಬೇರೆ ಬೇರೆ ವೃತ್ತಿಯಲ್ಲಿ ಇರ್ತಾರೆ.
ಬೇರೆ ವಿಚಾರಕ್ಕೆ ಬನ್ನಿ, ಈ ವಿಚಾರಕ್ಕೆ ಬನ್ನಿ. Sharavana, Sharavana,
ನಾವ್ ಯಾವತ್ತಾದ್ರೂ ಕರೆದಿದೀವಾ ಹೇಳಿ ಸಭಾಪತಿಗಳೇ?
ಇದ್ಯಾವುದು ಕಡ್ತಕ್ಕೆ ಹೋಗ್ಬಾರ್ದಮ್ಮ, ಇದ್ಯಾವುದು ಕಡ್ತಕ್ಕೆ ಹೋಗ್ಬಾರ್ದು.